ಬಾನಲ್ಲು ನೀನೇ.
ಮಾನವನಾಸೆಗೆ ಕೊನೆಯಲ್ಲಿ ಜೀವವೀಣೆ ನೀಡು ಮಿಡಿತದ ಸಂಗೀತ.
ಸಿನಿಮಾ ಪತ್ರಕರ್ತನಾಗಿ ಪೂರ್ತಿ ಪ್ಯೂರ್ ನಲವತ್ತಾರು ವರ್ಷದಿಂದ ಇರೋದು ನಾನು ಒಬ್ಬನೇ, ಇನ್ಯಾರೂ ಇಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವವರು ಆರಾಮಾಗಿದ್ದಾರೆ ಅಂತ ಹೇಳೋದೇ ಇಲ್ಲ, ಯಾವತ್ತೂ ಹೇಳಿದ್ದಿಲ್ಲ.
ಹಾಂ ಹಾಂ ಹೇಗಿದೆಯಪ್ಪ
ನೀವು ಕೇಳಿ ಹೇಗಿದ್ದೇನೆ ಅಂತ. ಅಯ್ಯೋ ಸಿನಿಮಾ ನಂಬ್ಕೊಂಡು ಫುಟ್ಪಾತ್ ಇದೆ, ಅದೇ ಗಾಂಧಿನಗರ ನಂಬ್ಕೊಂಡು ತಾನೆ ಉಪೇಂದ್ರ ಬಂದಿರೋದು, ಅದೇ ಗಾಂಧಿನಗರ ನಂಬ್ಕೊಂಡು ತಾನೆ ದರ್ಶನ್ ಬಂದಿರೋದು. ಏನಾಗಿದ್ದಾರೆ?
ಇದು ನಿಮ್ಮ ಕಚೇರಿ?
ಇದು ನನ್ನ ಒಟ್ಟು ಅನಾಹುತ ಮಾಡುವಂಥ ಒಂದು ಜಾಗ. ಫಸ್ಟ್ ಜೈಲಿಗೆ ಹೋದಾಗ ಅಲ್ಲಿ ಏನಾಯಿತು, ಇಪ್ಪತ್ತ ಎಂಟು ಪುಟ ಇದೆ ಅಲ್ಲಿ.
ಓ ಕೆಂಚ ಓ ಕೆಂಚ ನೀನಂದ್ರೆ ನಂಗಿಷ್ಟ ಕಣೋ.
ಸ್ನೇಹಿತರೆ, Kalamadhyama ಕ್ಕೆ ತಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಕೋರ್ತಾ ಬನ್ನಿ. ನಾವು ಇವತ್ತು ಹಿರಿಯ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ಅವರ ಬದುಕನ್ನು ಪರಿಚಯ ಮಾಡ್ಕೊಳ್ಳೋಣ. ಇದು ಬೆಂಗಳೂರಿನ ಕನಕಪುರ ರಸ್ತೆ, ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಬರ್ತಲ್ಲ, ಪಕ್ಕ ಜರಗನಹಳ್ಳಿ ಅಂತ ಬಡಾವಣೆ, ಈ ಕಡೆ ಜೆ ಪಿ ನಗರಕ್ಕೆ ಭಾಳ ಹತ್ರ. ಸೊ ಇಲ್ಲಿ ಅವ್ರ ಮನೆ ಇದೆ ನೋಡಿ, ಅಮ್ಮನ ಮಡಿಲು ಅಂತ ಅವ್ರ ಮನೆ. ಸೊ ನಾವು ಒಳಗಡೆ ಹೋಗೋಣ, ಸರ್ನ ಮಾತಾಡ್ಸೋಣ. ಹಿರಿಯ ಪತ್ರಕರ್ತರು, ಅನುಭವದ ಜ್ಞಾನದ ಭಂಡಾರ ಅಂತ ಕರಿಬೋದು. ಅನೇಕ ಚಿತ್ರರಂಗದ, ಅನೇಕ ರಾಜಕೀಯ ವಿದ್ಯಮಾನಗಳ, ಕನ್ನಡ ನಾಡಿನ ಚರಿತ್ರೆಯ ಘಟನೆಗಳಿಗೆ ಸಾಕ್ಷಿಯಾಗಿರೋ ನಮ್ಮ ಗಣೇಶ್ ಕಾಸರಗೋಡು ಅವರು. ಅವ್ರು ಮಾತಾಡ್ಸೋಣ, ಒಂದಷ್ಟು ವಿಷಯ ತಿಳ್ಕೊಳ್ಳೋಣ. ಜ್ಞಾನ ಯಾವತ್ತು ಸಂಪತ್ತು, ಮರೆಯೋದು ಬೇಡ. ಹೋಗೋಣ ಬನ್ನಿ. ಕನ್ನಡ ಹೊನ್ನುಡಿ ದೇವಿಯನ್ನು ನಾ ಪೂಜಿಸುವೆ, ಆರಾಧಿಸುವೆ. ಬನ್ನಿ ಸರ್, ಇದಾರಲ್ಲ ನೋಡೋಣ. ಗುರುಗಳೇ, ಓ ನಮಸ್ತೆ.
ಓ ಪರಮೇಶ, ನಾನು ಗಣೇಶ.
ಹೌದು ಸರ್. ಸರ್ ಹೇಗಿದ್ದೀರಿ sir?
Welcome welcome welcome.
ಎಂಥ ಸ್ವಾಗತ sir. Thank you so much sir, thank you.
ಭಾರಿ ಖುಷಿ ಖುಷಿ ಆಯಿತು ಖುಷಿ ಆಯಿತು ಖುಷಿ ಆಯಿತು.
So Kalamadhyama ನನ್ನ ಪುಟ್ಟ ವಾಹಿನಿ, ನಿಮ್ಮ ಆಶೀರ್ವಾದ ಇರಲಿ.
ನಮಸ್ತೆ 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 ನಮಸ್ತೆ.
ಸೊ ಗಣೇಶ್ ಕಾಸರಗೋಡು ಅವರು, ಅವ್ರ ಬಗ್ಗೆ ನಾನು ಏನಂತ ಹೇಳಿ ಸ್ನೇಹಿತರೆ. ಸೊ ನಾನು ಅವ್ರ ಪ ಅವ್ರ ಪುಸ್ತಕ ಶುಭಮ್ ಅಂತ ಒಂದು ಪುಸ್ತಕ ಇದೆ, ಆ ಪುಸ್ತಕದ ಒಂದು ಬೆನ್ನುಡಿ ಓದ್ತಾ ಇದೆ. ಅಲ್ಲಿ ಉಪೇಂದ್ರ ಅವ್ರು ಭಾಳ ಚೆನ್ನಾಗಿ ಬರೆದಿದ್ದಾರೆ. ನಾನು ಈಗ ಬಹಳ ಯಶಸ್ಸಿನ ತುತ್ತ ತುದಿಯಲ್ಲಿ ಉತ್ತುಂಗದಲ್ಲಿ ಇರ್ಬೋದು, ಆದರೆ ನಾನು ಏನೂ ಅಲ್ಲದೆ ಇದ್ದಾಗ, ಅವಕಾಶಗಳು ಪರದಾಡ್ತಿದ್ದಾಗ ನನ್ನ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತುಗಳನ್ನ ಬರೆದು ಬೆನ್ತಟ್ಟಿ ಆಶೀರ್ವದಿಸಿದವರು ಗಣೇಶ್ ಕಾಸರಗೋಡು. ನಮ್ಮಂಥ ಸ್ಟಾರ್ ಬರ್ತಾರೆ ಹೋಗ್ತಾರೆ, ನಿಜವಾದ ಸ್ಟಾರ್ ಪತ್ರಕರ್ತರು ಇಂಥವ್ರಿಂದಲೇ ತುಂಬ ಜನ ಸ್ಟಾರ್ ಉಳಿಯೋದು ಅಂತ.
ಅಯ್ಯಪ್ಪ,
ಸೊ ಮುಖಸ್ತುತಿ ಹೇಳ್ತಿಲ್ಲ, ಕನ್ನಡದಲ್ಲಿ ಒಂದು ಪರಂಪರೆ ಇತ್ತು. ಇವರು, ಆಮೇಲೆ ನಮ್ಮ ವಿಜಯಮ್ಮನವರು, ಈ ಥರದ ನಿಜವಾದ ಗಟ್ಟಿ ಪತ್ರಕರ್ತರ ಒಂದು ಬಳಗವೇ ಇತ್ತು. ಸೊ ಅವರು ಆ ಪರಂಪರೆಯ ನಮ್ಮ ಗಣೇಶ್ ಕಾಸರಗೋಡು ಅವರು ಮಾತಾಡ್ತಾ ಕೂತ್ರೆ ಒಂದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನಕ್ಕೆ ಮುಗಿಯಲ್ಲ, ಅದು ವರ್ಷಗಳೇ ಮಾತಾಡಬಹುದಾದಷ್ಟು ವಿಷಯಗಳಿದೆ ಅವ್ರ ಹತ್ರ. ಸರ್ ಸ್ವಾಗತ Kalamadhyama ಕ್ಕೆ ತಮಗೆ sir.
thank you thank you thank you very much. First class ಆರಾಮಾಗಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವವರು ಆರಾಮಾಗಿದ್ದಾರೆ ಅಂತ ಹೇಳೋದೇ ಇಲ್ಲ, ಯಾವತ್ತೂ ಹೇಳಿದ್ದಿಲ್ಲ.
ಹಾಂ ಹಾಂ
ನೀವು ಕೇಳಿ ಗಾಂಧಿನಗರದಲ್ಲಿ ಯಾರು ಸಿಕ್ಕಿದಾಗ ಹೇಗಿದ್ದೇನೆ ಅಂತ.
ಹೇಗಿದೆಯಪ್ಪ?
ಅಯ್ಯೋ ಸಿನಿಮಾ ನಂಬ್ಕೊಂಡು ಫುಟ್ಪಾತ್ ಇದೆ, ಸಿನಿಮಾ ನಂಬ್ಕೊಂಡು ನನ್ನ ಎಲ್ಲ ಕಳ್ಕೊಂಡೆ, ಇನ್ನು ಸೂಸೈಡ್ ಮಾಡೋದೊಂದು ಮಾತ್ರ ಬಾಕಿ.
ಹ್ಞೂ
ಇಂಥದ್ದೇ ಮಾತಾಡದೆ ಪಾಸಿಟಿವ್ ಆಗಿ ಯಾರೂ ಮಾತಾಡಲ್ಲ ಸರ್, ನಾ ಮಾತಾಡ್ತೀನಿ.
ಹ್ಞೂ
ನಲವತ್ತಾರು ವರ್ಷದಿಂದ ನನಗೆ ಈ ಅನ್ನ ಹಾಕಿದ ಜಾಗ ಇಂಡಸ್ಟ್ರಿ.
ನಲವತ್ತಾರು ವರ್ಷ ಅದು ಸಿನಿಮಾ ಪತ್ರಕರ್ತರು.
ನಲವತ್ತಾರು ವರ್ಷ ಆಯಿತು. ನೈನ್ಟೀನ್ ಸೆವೆಂಟಿ ಸಿನಿಮಾ ಪತ್ರ ಸಿನಿಮಾ ಪತ್ರಕರ್ತನಾಗಿ ಪೂರ್ತಿ ಪ್ಯೂರ್ ನಲವತ್ತಾರು ವರ್ಷದಿಂದ ಇರೋದು ನಾನು ಒಬ್ಬನೇ, ಇನ್ಯಾರೂ ಇಲ್ಲ. ಇನ್ನೆಲ್ಲ ಅರೆಕಾಲಿಕ, ಬರ್ತಾರೆ ಹೋಗ್ತಾರೆ ಈ ಥರ. ಇನ್ನು ಈ ಕ್ಷಣದಲ್ಲೂ ನಾನು ನಂಬಿರೋದು ಸಿನಿಮಾನೇ. ನನಗೆಲ್ಲವನ್ನು ಕೊಟ್ಟಿದೆ ಸರ್, ಆರಾಮಾಗಿದ್ದೀನಿ. ಎಲ್ಲವನ್ನು ಅಂದರೆ ಕೋಟಿ ಕೋಟಿ ಅಂತಲ್ಲ, ಅರಮನೆ ಅಂತಲ್ಲ, ಇದೊಂದು ಚಿಕ್ಕ ಮನೆ, ಊರಲ್ಲಿ ಒಂದು ಮನೆ, ಒಂದು ಓಡಾಡಲಿಕ್ಕೆ ಒಂದು ಸೈಕಲ್ನಿಂದ ಸ್ಟಾರ್ಟ್ ಆಯ್ತು ನನ್ನ ಜೀವನ.
ಜೀವನ.
ಸೈಕಲ್ ಸ್ಕ್ರೀನ್ ಪ್ರಿಂಟ್ ಮಾಡ್ತಾಯಿದ್ದೆ, ಅದರ ರೆಡ್ಯೂಸರ್, ಇಂಕ್, ಇದು ಸ್ವೀಸರ್ ಮಾಡೋದು ಎಲ್ಲ ನಾನೇ ಮಾಡ್ತಾ ಇದ್ದವನು.
ಓಕೆ, ಊರಲ್ಲಿ. ಹ್ಞೂ
ಸೈಕಲ್ನಿಂದ ಮೆಲ್ಲ ಒಂದು ಟಿ ವಿ ಎಸ್ಸಿಗೆ ಬಂದೆ.
ಹ್ಞೂ
ಟಿ ವಿ ಎಸ್ನಿಂದ ಒಂದು ಬಜಾಜ್ ಚೇತಕ್ ನಮ್ಮ ಕಾರದು ಅದು, ಅದರ ನಂತರ ಒಂದು ಬಾಕ್ಸರ್ ಬೈಕ್, ಈಗ ಒಂದು ಆಲ್ಟೋ ಕೆ ಟೆನ್ ಕಾರು.
ಸ್ಕೂಟ್ರಿ. ಹಾಂ ಹಾಂ ವಾವ್,
ನೆಮ್ಮದಿ
ಇದು ಕೋಟಿ ಕೊಟ್ಟರು ಸಿಗಲ್ಲ ನೆಮ್ಮದಿ ಅಂದ್ರಲ್ಲ.
ಇಲ್ಲ ಇಲ್ಲ, ಯಾರಿಗೂ ಸಿಗಲ್ಲ.
ತುಂಬ ಜನ ಹತ್ರ ಕೋಟಿಗಳಿದೆ, ನೆಮ್ಮದಿ ಇಲ್ಲ.
ಅದನ್ನೇ ಹೇಳಿದ್ದು ಗಾಂಧಿನಗರದಲ್ಲಿ ಫುಟ್ಪಾತ್ ಗದ್ದೆ ಅದೇ ಅಂತೇಳಿ.
ಓಕೆ.
ನಾನು ಅಂಥವ್ರ ಹತ್ರ ಕಡ ಕಟ ಖಂಡಿತವಾಗಿ ಹೇಳ್ತೇನೆ, ನೀವು ಅಂತ ಮಾತಾಡಬಾರ್ದು ಯಾವತ್ತು ಅಂತೇಳಿ. ಅದೇ ಗಾಂಧಿನಗರ ನಂಬ್ಕೊಂಡು ತಾನೆ ಉಪೇಂದ್ರ ಬಂದಿರೋದು, ಅದೇ ಗಾಂಧಿನಗರ ನಂಬ್ಕೊಂಡು ತಾನೆ ದರ್ಶನ್ ಬಂದಿರೋದು.
ಹ್ಞೂ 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 ಅದೇ ಗಾಂಧಿನಗರ ನಂಬಿಕೆ ಡಾಕ್ಟರ್ ರಾಜ್ಕುಮಾರೇ ಬಂದದ್ದು.
ಏನಾಗಿದ್ದಾರೆ? ನಮ್ಮ ಎದುರೇ ಉದಾಹರಣೆ ಇರುವಾಗ. ಹೌದು, ಯಾವ ಮಟ್ಟಕ್ಕೆ ಹೋದರು?
ಹಾಂ, ಮತ್ತೆ
ರಾಜ್ಕುಮಾರ್ ಬಿಟ್ಟರೆ ಇಲ್ಲ, ಇಂಡಸ್ಟ್ರಿ ಅಲ್ಟಿಮೇಟ್ ಅದು ನಾವು ಗೋಲ್.
ಹ್ಞೂ ಉತ್ತುಂಗ ಅದು.
ಹೌದು, ಉತ್ತುಂಗ.
ಹ್ಞೂ
ಇವತ್ತು ಅಂಥೊಬ್ಬ ವ್ಯಕ್ತಿ ಬೇಕಾಗಿತ್ತು ಇಂಡಸ್ಟ್ರಿಗೆ, ಒಬ್ಬ ನಾಯಕ ಬೇಕು.
ಒಬ್ಬ ನಾಯಕ.
ಶಿವಮಂತ್ರ ಕಾಳಿ
ಹಾಂ,
ಅಷ್ಟು ಹೇಳಿದ್ರೆ ಸಾಕು ರಾಜ್ಕುಮಾರ್, ಎಲ್ಲ ಸಮಸ್ಯೆ ಸಾಲ್ವ್ ಆಗೋದು.
ಅಷ್ಟು ಶಕ್ತಿ ಇತ್ತು ಮಾತಿಗೆ.
ಅಷ್ಟು ಈ ಶಕ್ತಿಯಿಂದ ಜೋರಾಗಿ ಮಾತಾಡ್ತಿರ್ಲಿಲ್ಲ, ಸೌಜನ್ಯದ ಸಾಕಾರ ಮೂರ್ತಿ, ಬನ್ನಿ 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 ಅಂತೇಳಿ ಕರ್ದಲ್ಲಿ ಕೂರಿಸಿದ್ರೆ ಸಮಸ್ಯೆ ಹೇಳಿದ್ರೆ ಸಾಕು, ಉಳಿದೆಲ್ಲ ಸಾಲ್ವ್ ಸಾಲ್ವ್ ಆದಂಗೆ. ಸಮಸ್ಯೆ ಯಾರು ಸೃಷ್ಟಿಸ್ತಾರೋ ಅವರು ರಾಜ್ಕುಮಾರ್ ಅಲ್ಲಿಗೆ ಇವರು ಹೋಗ್ತಾರೆ ಅಂತ ಹೇಳಿದರೆ ಅಲ್ಲಿ ಸಾಲ್ವ್ ಆದಾಗೆ ಲೆಕ್ಕ.
ಹ್ಞೂ
ಅಂತ ಮೇರು ವ್ಯಕ್ತಿತ್ವ. ಅದರ ನಂತರ ಅಂಬರೀಷ್ ಬಂದರು. ಅಂಬರೀಷ್ ಗೊತ್ತಾ, ಹೃದಯದ ಸ್ಟೈಲ್ ಎಲ್ಲ ಸಾಲ್ವ್ ಮಾಡ್ತಾಯಿದ್ರು ಅವರು ಕೂಡ ಅಷ್ಟೇ.
ಅದು ಬೇರೆ ವಿಧಾನ.
ಹೌದು, ಈಗೆಲ್ಲ ಯಾರು ನಾಯಕರಾಗ್ಲಿಕ್ಕೆ ಒಪ್ಪಲ್ಲ.
ಸೊ
ನಾನು ಒಂದ್ಸಲ ವಿಷ್ಣುವರ್ಧನ್ ಅಂತ ಕೇಳಿದೆ, ಸರ್ ನೀವು ಯಾಕೆ ಸರ್ ಈ ನಾಯಕತ್ವವನ್ನು ವಹಿಸಬಾರ್ದು, ಚಿತ್ರ ಇಡೀ ಚಿತ್ರರಂಗದ ನಾಯಕತ್ವ ನೀವು ಯಾಕೆ ವಹಿಸಬಾರ್ದು ಅಂತ.
ಚಿತ್ರರಂಗದ ನಾಯಕತ್ವ.
ಅವರ ಮನೆಯಲ್ಲೇ ಇಲ್ಲಿ. ಆಗ ಅವ್ರು ಹೇಳಿದ ಒಂದು ಮಾತೇನೆಂದರೆ, ನಾನು ನಾಯಕನಾಗ್ತೇನೆ ಅಂತೇಳಿ ಹೋಗಬೇಕಾ, ನಾನಾಗಿ ಹೋಗಬೇಕಾ? ಇಂಡಸ್ಟ್ರಿ ಅವರು ಜನಕ್ಕನ್ನು ಕರಿಬೇಕು ನಾಯಕ ಅಂತೇಳಿ, ಆಗ ನಾನು ಬರ್ತೀನಿ ಅಂತ. ಅಂದರೆ ಯಾರು ಕರೀಲಿಕ್ಕೆ ಹೋಗಿ ಅಲ್ವಾ?
ಹ್ಞೂ
ಈ ಮಾತು ಅವರು ಹೇಳ್ಬೇಕಿದ್ರೆ
ಯಾರು ಹೋಗೋರ್ನ ಕೇಳೇ ಇಲ್ವಾ?
ಕೇಳಲಿಲ್ಲ. ಹಾಗೆ ಅಂತ ಅಂಬರೀಷನ್ನು ಯಾರು ಕೇಳಲಿಲ್ಲ ನೀವು ನಾಯಕರಾಗಿ ಅಂತೇಳಿ. ನಾಯಕರಾದರು ಅವರು. ಈಗ ರವಿಚಂದ್ರನ್ ಇದ್ದಾರೆ, ಶಿವಣ್ಣ ಇದ್ದಾರೆ, ಬರಬೇಕಾರದು ಇಂಡಸ್ಟ್ರಿ ಈ ಒಂದು ತೀರಾ ಕಳಪೆ ಸಾಧನೆ ಈಗ ಅದನ್ನು ಮೀರಿ ಏನಾದರೂ ಒಂದು ಒಂದು ಭರವಸೆ ಬರಬೇಕಿದ್ರೆ ಒಬ್ಬ ನಾಯಕ ಹುಟ್ಟಬೇಕು. ಆಮೇಲೆ ಸಿನಿಮಾ ಮಾಡೋದು ಅಲ್ವಾ?
ಅದೊಂದು ಪ್ರೋಸೆಸ್.
ಹೌದು, ಸಿನಿಮಾ ಮಾಡೋದು ಇರೋದು.
ಹ್ಞೂ
ನೋಡಲ್ಲ ನೋಡಲ್ಲ ಅಂತ ಹೇಳಿದ್ರೆ ಮಾಡೋ ಸಿನಿಮಾ ನೋಡೋಂಥ ಸಿನಿಮಾ ಮಾಡಿರಿ, ನೋಡ್ತಾರೆ. ಈಗ ಭೀಮಾ ನೋಡ್ತಾ ಇದ್ದಾರೆ, ಹೇಗೆ ಖಾಲಿ ಬಿಡ್ತಾ ಇದೆ, ಥಿಯೇಟ್ರೆಲ್ಲ ತುಂಬಿ ಬರ್ತಾ ಇದೆ.
ಎರಡು ದಿವಸ ಮೂರು ದಿವಸದ್ದು ರಿಸಲ್ಟ್, ನಾಲ್ಕನೇ ದಿವಸ ಏನಾಗ್ತದೆ ಅಂತ ಗೊತ್ತಿಲ್ಲ. ಅದು ಸಿನಿಮಾ ಹಿಡಿದುಕೊಳ್ಳೋ ಶಕ್ತಿ ಮೇಲೆ ಇದೆ.
ಶಕ್ತಿ ಇರಬೇಕು. ಸಿನಿಮಾ ಒಳಗಡೆ ಹೂರ್ಣ ಏನಿದೆ ಇಂಪಾರ್ಟೆಂಟ್. ತಮ್ಮ ಆರ್ಟಿಕಲ್ಸ್ ನಾನು ಭಾಳ ಓದಿದ್ದೀನಿ ಕಾಲೇಜ್ ಡೇಸಲ್ಲೆಲ್ಲ.
ಹಾಂ ಸರ್, ಎಸ್.
ನೀವು ತಾವು ಬರವಣಿಗೆ ನಿಮ್ಮೊಂದು ಮಾಂತ್ರಿಕ ಶಕ್ತಿ ಇದೆ ತಮ್ಮ.
ಏ ಇರೋ
ಹಾಗಾಗಿ ಈ ಪುಸ್ತಕ ನಾನು ಲೈಬ್ರರಿ ಕದ್ಕೊಂಬಂದು ಓದುತ್ತಾ ನೆನಪಿನ ಶಂಕರ್.
ಅಯ್ಯೋ ಹಾಂ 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 ಹಾಂ
ನೈಸ್.
ಹ್ಞೂ
ಸೊ ಎಷ್ಟು ಪುಸ್ತಕ ಆಯ್ತು ತಮ್ಮದು?
ಮೂವತ್ತೈದು ಮೂವತ್ತೈದು ಪುಸ್ತಕ.
ಮೂವತ್ತೈದು ಪುಸ್ತಕ ಚಿತ್ರರಂಗದ ಬಗ್ಗೆನೇ.
ಹೌದೌದು, ಬರೀ ಸಿನಿಮಾ ಸಿನಿಮಾ ಸಿನಿಮಾ.
ಹ್ಞೂ
ಚದುರು ಚಿತ್ರಗಳಂತ ಅಂಕಣ ಬರೀತಾ ಇದ್ದೆ ವಿಜಯ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಅದನ್ನು ರೆಗ್ಯುಲರ್ ಆಗಿ ಓದಿ ನನಗೆ ಪ್ರತಿ ಫ್ರೈಡೆ, ಅದು ಫ್ರೈಡೆ ತಾನೇ ಪ್ರಿಂಟ್ ಆಗ್ತಾ ಇದ್ದಿದ್ದು, ಫ್ರೈಡೆ ಫೋನ್ ಮಾಡೋರು ಇಬ್ಬರು, ಒಬ್ಬರು ಇಂದ್ರಜಿತ್, ಇನ್ನೊಬ್ಬರು ವಿಷ್ಣುವರ್ಧನ್.
ಯಾರು? ಹ್ಞೂ
ಡೈರೆಕ್ಟ್ ಫೋನ್ ಆಫೀಸಿಗೆ ಫೋನ್ ಮಾಡಿಬಿಟ್ಟು ಅದರ ಹೇಗಿದೆ ಆರ್ಟಿಕಲ್, ಎಲ್ಲೆಲ್ಲೂ ಹೋಗ್ತೀರಿ ನೀವು, ಏನು ಮಾಡ್ತೀರಿ, ಯಾರವರು, ಅವ್ರನ್ನ ಯಾಕೆ ಹುಡ್ಕೊಂಡು ಹೇಗೆ ಹುಡ್ಕೊಂಡು ಹೋಗ್ತೀರಿ, ಅಷ್ಟು ಕಷ್ಟ ಇದೆ.
ಹಾಂ
ಬರೆದ ಸ್ಟೈಲ್ ಇದೆಯಲ್ಲ, ಸಿನಿಮಾ ನೋಡ್ದಂಗೆ ಆಗ್ತಾರೆ ಅಂತೇಳಿ ವಿಷ್ಣುವರ್ಧನ್.
ವಾವ್.
ಇವರು ಇವರು ಅಷ್ಟೇ ಸೇಮ್.
ಇಂದ್ರಜಿತ್ ಲಂಕೇಶ್.
ಹಾಂ, ಸೀದಾ ಒಂದು ಸಲ ನಾನು ಇಂದ್ರಜಿತ್ ಆಫೀಸಿಗೆ ಬಂದರು.
ಹ್ಞೂ ಹ್ಞೂ
ಬಂದು ಇದನ್ನು ಈ ಅಂಕಣವನ್ನು ನಾನು ಪುಸ್ತಕ ಮಾಡ್ತೀನಿ ಅಂತ ಹೇಳಿದರು. ನಾನು ಮ್ಯಾನೇಜ್ಮೆಂಟ್ ಹತ್ರ ಕೇಳಬೇಕು, ನನ್ನ ಹತ್ರ ಏನಿಲ್ಲ ಅಂದರೆ.
ವಿಜಯ ಕರ್ನಾಟಕ.
ಹೌದು, ಅಲ್ಲಿ ವಿಶ್ವೇಶ ಭಟ್ರು ಇದ್ದರು.
ಹ್ಞೂ
ವಿಶ್ವೇಶ ಭಟ್ರು ಮ್ಯಾನೇಜ್ಮೆಂಟ್ ಹತ್ರ ಕೇಳಿದರು, ಒಪ್ಪಿಗೆ ಸಿಕ್ತು. ಹಾಗೆ ಬಂದಿದ್ದು ಚದುರು ಚಿತ್ರಗಳು.
ಚದುರಿದ ಚಿತ್ರಗಳು. ಹೌದು, ಚದುರಿದ ಚಿತ್ರಗಳು ಚೆನ್ನಾಗಿದೆ ನೋಡಿ ಪುಸ್ತಕ.
ಚಿತ್ರಗಳು ಹ್ಞೂ
ಬಣ್ಣಹೀನ ಬದುಕಿನ ನಿರ್ವಿಣ್ಣ ಪುಟಗಳು.
ಪುಟಗಳು
ಓ ನೋಡಿ, ವಜ್ರಮುನಿಯವ್ರ ಬದುಕು,
ಎಲ್ಲ ಎಲ್ಲ ಚದುರು ಚಿತ್ರ.
ಸುಧಾರ, ಓ ನರಸಿಂಹರಾಜು ಅವರು.
ಅಲ್ಲಿ ಅಂಕಣ ಏನಿತ್ತೋ ಅದನ್ನು ಆ್ಯಸ್ it is ಇದರಲ್ಲಿ ಪ್ರಿಂಟ್ ಮಾಡಿದ್ದು.
ಹಂಗಾರೆ ನಾವು
ಇದಕ್ಕೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರ ರಾಜ್ಯ ಪ್ರಶಸ್ತಿ ಬಂತು ಈ ಪುಸ್ತಕಕ್ಕೆ.
okay, super, state award winner, great.
ಹ್ಞೂ
ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರು ಇದಕ್ಕೆ ಬೆನ್ನುಡಿ ಬ್ಲರ್ಬ್ ಬರ್ಕೊಟ್ಟಿದ್ದಾರೆ.
ಹೌದು, ಮುನ್ನೂರು ಬೇರೆ ಅವರು ರೆಗ್ಯುಲರ್ ಆಗಿ ಓದ್ತಾಯಿದ್ರು. ನನಗೆ ರೋಮಾಂಚನ ಅದು. ಅಂಥ ಕವಿಗಳೆಲ್ಲ ಇದನ್ನು ನಮ್ಮ ನನ್ನ ಬರವಣಿಗೆಯನ್ನು ಓದ್ತಾರೆ ಅಂತ ಹೇಳಿದರೆ ಅದು ಖುಷಿ.
ನಿತ್ಯೋತ್ಸವದ ಕವಿಗಳು. ಹ್ಞೂ ಗ್ರೇಟ್. ಸೊ ಇದೊಂದು ಪುಸ್ತಕ ಭಾಳ, ಬಟ್ ಈ ನಿಮ್ಮ ಪುಸ್ತಕಗಳು ಬಹುತೇಕ ಸಿಗ್ತವೆ.
ಅದು ಅದೊಂದು
ಪಾಪ್ಕಾರ್ನ್ ಬುಕ್ಸ್ ಯಾರಿಗೂ ಪಬ್ಲಿಷರ್ಸ್ ಕೊಟ್ಟಿಲ್ವಾ?
ಯಾರು ನಾನು ಹೊರಗೆ ಯಾರ ಹತ್ರ ಕೊಟ್ಟಿಲ್ಲ, ಇಲ್ಲ, ಒಬ್ಬರು ಮಾತ್ರ ನನ್ನ ಸ್ನೇಹಿತರು ಪರಶಿವಪ್ಪ ಅಂತೇಳಿ, Sneha publication book book house, ಅವರಿಗೆ ಮಾತ್ರ.
ಯಾಕೆ? ಹಾಂ, Sneha book house. ಹ್ಞೂ
ಅಂದರೆ ಮಾರ್ಕೆಟಿಂಗ್ ಆಗಲಿ ಅಂತ ಅವ್ರ ಹತ್ರ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಬಟ್ ಸೇಲಾಗಿ ಸೇಲಾಗಲಿ ಅಂತೇಳಿ ಸಪ್ಲಂಕೂ ನಾನು ಕೊಡಲ್ಲ.
ಯಾಕೆ?
ಅದು ಒಂದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅವರಿಗೆ. ಇನ್ನೊಂದು ಆ ಫಿಫ್ಟಿ ಪರ್ಸೆಂಟ್ ನಮಗೆ ಬರಬೇಕಿದ್ದರೆ ಎರಡು ವರ್ಷ ಮೂರು ವರ್ಷ ಕಾಯಬೇಕು ನಾವು ದುಡ್ಡು.
ಹೌದ್ರಾ?
ನಾನು ಎಲ್ಲೋ ಅಲ್ಲಿ ಹೊಂದಿಸ್ಕೊಂಡು ನಾನು ನನ್ನ ಪಾಡಿಗೆ ಅಮ್ಮ ಪ್ರಕಾಶನ ಅಂತ ಮಾಡಿದ್ದೀನಿ, ಮಾಡೋದು.
ಹ್ಞೂ
ಅದು ಎರಡು ವರ್ಷ ಕಾಯೋದು, ಮೂರು ವರ್ಷ ಕಾಯೋದು, ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಅಮ್ಮ ಪ್ರಕಾಶನದಲ್ಲೇ ಪ್ರಿಂಟ್ ಮಾಡಲಿಕ್ಕೆ ಶುರು ಮಾಡಿದೆ. ನಾನೇ ಅದು ಅಧಿಕೃತವಾಗಿ ಇವ್ರ ಹತ್ರ ಕೊಟ್ಟೆ, ಪರಶಿವಪ್ಪ ಅಂತ.
ಹ್ಞೂ
ಅವರು ತುಂಬ ಕಡೆ ಒಳ್ಳೆಯ ರೀತಿಯಲ್ಲಿ ಸೇಲ್ ಮಾಡಿದರು, ಒಳ್ಳೆ ದುಡ್ಡು ಕೊಟ್ಟರು. ಸೊ ಉಳಿದಿದ್ದೆಲ್ಲ ನನ್ನದೇ.
ಹ್ಞೂ
ರೆಗ್ಯುಲರಾಗಿ ಕೇಳ್ತಾರೆ ಪುಸ್ತಕ ಯಾವುದು ಅಂತ, ನಾನೇ ಪಾರ್ಸೆಲ್ ಮಾಡ್ತೀನಿ.
ಹ್ಞೂ ಹ್ಞೂ
ಫುಲ್ ದುಡ್ಡು ನನಗೆ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ದುಡ್ಡು ನನಗೆ ಬರ್ತದೆ.
ಯಾವುದು ಕ ಕ
ಯಾವುದೇ ಪುಸ್ತಕ ಆದರೂ
ಇಲ್ಲ, ಯಾವುದು ಕಟಿಂಗ್ಸ್ ಇಲ್ಲ.
ಏನಿಲ್ಲ, ಇನ್ಕ್ಲೂಡಿಂಗ್ ಕೊರಿಯರ್ ಚಾರ್ಜ್ ಕೂಡ ಅವರೇ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಇಂಟ್ರೆಸ್ಟ್ನಲ್ಲಿ ತಗೋತಾರೆ, ಓದ್ತಾರೆ ಓದ್ತಾರೆ.
ಖಂಡಿತ. ಮತ್ತು ತಮ್ಮ ಪುಸ್ತಕಗಳು ಓದೋಕ್ಕೆ ಅದೊಂದು ಚೆನ್ನಾಗಿ ಓದಿಸ್ಕೊಂಡು ಹೋಗುತ್ತೆ, ಅದ್ಭುತವಾದ ಪುಸ್ತಕ.
ಹೌದು ಹೌದು ಹೌದು. ಆಮೇಲೆ ಈ ಪುಸ್ತಕದ ನಾನು ಹೇಳಲೇಬೇಕು.
ಮೌನ ಮಾತಾದಾಗ ಇದಕ್ಕೆ ರವಿ ಬೆಳಗೆರೆ ಅವರು ಬೆನ್ನುಡಿ ಬರ್ಕೊಟ್ಟಿದ್ದಾರೆ.
ಹ್ಞೂ
ರವಿ ಕಂಡದ್ದು ಸಖತ್ತಾಗಿದೆ, ವೆರಿ ನೈಸ್.
ಇದು ಹಾಯ್ ಬೆಂಗಳೂರು ಪತ್ರಿಕೆಯ ಅಂಕಣ.
ಇದೇ ನಾನು ಓದ್ತಾ ಇದ್ದಿದ್ದು ಕಾಲೇಜ್ ಡೇಸಲ್ಲಿ, ಹಾಯ್ ಬೆಂಗಳೂರು ನಾನು ಓದ್ತಿದ್ದೆ ಮೌನ ಮಾತಾದಾಗ.
ಹಾಂ, ಎಸ್, Okay okay,
S, so hi Bengaluru ಅಂಕಣ.
ಹೌದು, ಅಂಕಣ ಅಂಕಣ.
ಹಾಂ
ಇಲ್ಲಿ ಯಾರೂ ಕೂಡ ನನ್ನನ್ನು ಈಗ ಈ ಒಂದು ಉದ್ಯೋಗ ಕೊಟ್ಟರು, ನನ್ನ ಲೈಫ್ನಲ್ಲಿ ಬಂದವರು ಡೈರೆಕ್ಟಾಗಿ ಹೇಳಲ್ಲ.
ಹ್ಞೂ ಹ್ಞೂ
ರವಿ ಬೆಳಗೆರೆ ಉದ್ಯೋಗ ನಾನು ಕೊಟ್ಟಿದ್ದು ಅಂತ ಇದ್ರಲ್ಲಿ ಹೇಳ್ಕೊಂಡಿದ್ದಾರೆ. ಒಂದು ಆಶ್ರಯ ನೀಡಿದ ಇಲ್ಲಿದೆ, ಒಂದು ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ, ಒಂದು ನೆರಳು.
ಹಾಂ ಹ್ಞೂ ನನಗೆ ಅವತ್ತು ಕೂಡಲು ಕುರ್ಚಿ, ನೆತ್ತಿಗೆ ನೆರಳು ಮತ್ತು ಒಂದು ಉದ್ಯೋಗ ಕಲ್ಪಿಸಿಕೊಟ್ಟಿದ್ದರು
ಅವರ ಪ್ರೀತಿಯನ್ನು ಎಂದಿಗೂ ಮರೆಯಲಾರೆ.
ಅಂತ ರವಿ ಬೆಳಗೆರೆ ನಿಮ್ಮ ಬಗ್ಗೆ ಹೇಳಿರೋದು.
ಹಾಂ, ಈ ಪುಸ್ತಕನ ಒಂದು ಇದ್ದಕ್ಕಿದ್ದಾಗ ನನಗೊಂದು ಫೋನ್ ಬಂತು.
ವಾವ್. ಹ್ಞೂ
ಸುಧಾಮೂರ್ತಿಯವ್ರು ಮಾತಾಡಬೇಕಂತ ಒಂದು ಲೇಡಿ ಫೋನ್ ಮಾಡಿದರು. ಯಾವ ಸುಧಾಮೂರ್ತಿ ಅಂತ ಕೇಳಿದೆ. ನನಗೆ ಗೊತ್ತಿರೋದು ಒಬ್ಬರೇ, ಸುಧಾಮೂರ್ತಿ ಇನ್ಫೋಸಿಸ್.
ಇನ್ಫೋಸಿಸ್.
ಸುಧಾ ಇನ್ಫೋಸಿಸ್ನವರು, ಆಯಾ ಇನ್ಫೋಸಿಸ್ನವ್ರು ಯಾಕೆ ಫೋನ್ ಮಾಡ್ತಾಯಿದ್ರು ನನಗೆ ಅಂತ ನನಗೆ ಒಂಥರ ಟೆನ್ಷನ್ ಆಯಿತು, ಎಕ್ಸೈಟೆಡ್.
ಆಶ್ಚರ್ಯ.
ಅವರು ಫೋನ್ ಎತ್ಕೊಂಡ್ರು, ಅಮ್ಮ ಏನಮ್ಮ ಏನು ವಿಷಯ? ಇಲ್ಲ, ನಾನು ಈಗ ಮೌನ ಮಾತಾದ ಪುಸ್ತಕ ಓದಿ ಮುಗಿಸಿದೆ, ಅದರಲ್ಲಿ ಒಂದು ಹತ್ತು ಜನಕ್ಕೆ ನಾನು ಹೆಲ್ಪ್ ಮಾಡಬೇಕು, ಅಡ್ರೆಸ್ ಅಥವಾ ಫೋನ್ ನಂಬರ್ ಕೊಡಿ ಅಂತೇಳಿ. ನೀವು ಕೊಡೋದು ಹೆಚ್ಚು, ನಾನು ನಂಬರ್ ಕೊಡೋದು ಹೆಚ್ಚು ಅಂತೇಳಿ ಹೇಳಿ ಫೋನ್ ಇಟ್ಟು ತಕ್ಕಂತ ಕಳಿಸಿದೆ.
ಹ್ಞೂ
ಒಂದು ವಾರ ಆಗಬೇಕಿದ್ರೆ ರೇಣುಕಾ ಪ್ರಸಾದ್ ಮೈಸೂರಿಂದ, ಹೌದು ಹೌದು ಹೌದು, ಅವ್ರು ಫೋನ್ ಮಾಡಿದರು, ಅಣ್ಣ ನೀವು ಹೇಳಿದಂತೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿಕೊಟ್ಟಿದ್ದಾರೆ ಅಂತ ಹತ್ತು ಜನಕ್ಕೆ.
ಅದೇ ಕಾಲಲ್ಲಿ ಹೋಗಿದೆಯಲ್ಲ. ಹಾಂ, ವಾವ್.
ಬರಹಗಾರನು ಇದರಿಂದ ದೊಡ್ಡ ತೃಪ್ತಿ ಬೇರೆ ಏನು ಬೇಕಾಗಿಲ್ಲ.
ಸಾಮಾಜಿಕ ಬದಲಾವಣೆ.
ಇದು ಬದ್ಧ ಬದ
ಹ್ಞೂ ಹೇಳ್ತಿರಲ್ಲ, ಏನು ರೀ ಉಪಯೋಗ ನೀವು ಸಿನಿಮಾದವ್ರ ಬಗ್ಗೆ ಬರೋದಕ್ಕೆ ಅದು ಅಂತ.
ಏನು ಏನು ಅನ್ನೋದೇನು ಇದರಲ್ಲಿ ಉಪಯೋಗ.
ಹ್ಞೂ ಗ್ರೇಟ್. ಹ್ಞೂ ಹ್ಞೂ ಸೂಪರ್, ವೆರಿ ನೈಸ್.
ಅದು ಮೌನ ಮಾತಾದಾಗ ಈ ಪುಸ್ತಕದ್ದು.
ಭಾಳ ಪಾಪ್ಯುಲರ್ ಅಂಕಣ ಅದು, ಹಾಯ್ ಬೆಂಗಳೂರಲ್ಲಿ ಬರ್ತಿತ್ತು.
ಹೌದು, ಐ ಬೆಂಗಳೂರು.
ನಾನು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾನು ಓದ್ತಿದ್ದೆ, ತುಂಬ ಒಳ್ಳೆ ಆರ್ಟಿಕಲ್ಸು. ಹಾಗಾಗಿ ಇದೊಂದು ನಿಮ್ಮ ಅಲ್ಟಿಮೇಟ್ ಶುಭಂ ಸಿನಿಮಾದ ಎಂಡಲ್ಲಿ ಬರುತ್ತೆ, ನೀವು ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದೀರಿ ಟೈಟ್ಲಿಗೆ.
ಇದು ಇದು ಅಲ್ಟಿಮೇಟ್. ಇದು ಹೌದು, ಶುಭಂ. ಹಾಂ, ಇಲ್ಲಿದೆ, ಕೆಳಗೆ ಇದೆ, ಹಳೆಯ ಸಿನಿಮಾದ ಕೊನೆಯ ಫ್ರೇಮ್ ಅಂತೇಳಿ,
<laughs> ಓಕೆ, ವೆರಿ ನೈಸ್.
ಬದುಕು ಮುಗಿಸುವ ಮುನ್ನ ಅಂತೇಳಿ ಒಂದು ಟೈಟ್ಲ್ ಇತ್ತು ನನಗೆ, ಅದು ಅದೇ ಟೈಟ್ಲಿನಲ್ಲಿ ಬರೀಬೇಕು ಅಂತ ಇಷ್ಟು.
ಹಾಂ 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 ಹಾಂ
ಅದು ನೆಗೆಟಿವ್ ಆಗಿ ಹೋಯಿತು ಅಂತ ತುಂಬ ಜನ ಬೈದರು.
ಹಾಂ ಹ್ಞೂ
ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ, ತುಂಬ ಜನ ಉಗ್ದು ಬರೆದ್ರು, ಉಗ್ದರು ಇದೆಲ್ಲ ಮಾಡಿದರು.
ಹ್ಞೂ
ಆಗ ಮ ಪುತ್ತೂರಿನೊಬ್ಬ ಗೆಳೆಯ ಶುಭಮ್ ಅಂತ ಹಾಕಿ ಅಣ್ಣ ತುಂಬ ಚೆನ್ನಾಗಿರ್ತದೆ ಅಂತೇಳಿ ಯೋಚನೆ ಮಾಡಿದೆ.
ಹ್ಞೂ
ಹೌದಲ್ಲ, ಸಿನಿಮಾ ಮುಗಿದಾಗ ಶುಭಮ್ ಅಂದರೆ ಸಿನಿಮಾ ಮುಗೀತು ಅಂತ, ಬಟ್ ಶುಭಮ್ ನಿಮಗೆ ಶುಭವಾಗಲಿ ಅಂತ, ಸಿನಿಮಾ ನೋಡಿದ ಮೇಲೆ ಖುಷಿಯಾಗಿದ್ದರೆ ಶುಭಮ್ಮ ಶುಭವಾಗಲಿ ಅಂತೇಳಿ ಅದರ ಅರ್ಥ.
ಹ್ಞೂ ಹ್ಞೂ
ಆ ಅರ್ಥದಲ್ಲಿ ಇದು ನನಗೆ ಭಾಳ ಲೈಕ್ ಆಯಿತು.
ಹೌದು, ಚೆನ್ನಾಗಿದೆ.
ಇದು ಪ್ರಶಾಂತ್ ವಿಟ್ಲ ಮುಖಪುಟ ಮಾಡಿಕೊಟ್ರು, ತುಂಬ ಅದ್ಭುತವಾಗಿತ್ತು, ಅದ್ಭುತವಾಗಿ ಸೇಲಾಗಿದೆ ಇದು.
ವಾವ್, ತುಂಬ ಕ್ರಿಯೇಟಿವ್ ಆಗಿದೆ. ಹ್ಞೂ
ಇದು ಇದಕ್ಕೆ ಇಂಡಸ್ಟ್ರಿಗೆ ಆಗಿ ಮಾತ್ರ ನಾನು ಇದು ಮಾಡಿರೋದು, ನಾನಂದರೆ ಏನು ಅಂತ ಗೊತ್ತಾಗಲಿ ಅವರಿಗೆ ಅಂತ.
ಹ್ಞೂ ಹ್ಞೂ
ಒಂಥರ ಬಯೋಗ್ರಫಿ ಹೌದು, ಇನ್ನೊಂಥರ ಇದರ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಕಥೆ ಇದೆಯಪ್ಪ,
ಹ್ಞೂ ಅದನ್ನು ಇಂಟರ್ವ್ಯೂಲ್ ಹೇಳಿ ದಯವಿಟ್ಟು, ಅದು ಈಗಲೇ ಹೇಳ್ತೀರಾ?
ಆ್ಯಕ್ಚುಲಿ ನಾನು ಸಿನಿಮಾ ಮಾಡಬೇಕಾಗಿತ್ತು ಅಲ್ಲ, ಸ್ಕ್ರಿಪ್ಟ್.
ನಿರ್ದೇಶನ,
ಹಾಂ, ಕಲ್ಪನಾ ಲೈಫ್ ಮಿನುಗು ತಾರೆ ಅಂತ.
ಸ್ಕ್ರಿಪ್ಟು, ಓಕೆ. ಹಾಂ, ಓ ಸಖತ್ತಾಗಿದೆ ಟೈಟ್ಲು.
ಅದರ ಐಡಿಯಾ ನಮ್ಮ ವೇಣುದು, ತಾರಾ ತಾರಾ ಹಾಂ ಹೌದು, ಕ್ಯಾಮರಾಮನ್.
ಬಿ ಎಲ್ ಓ ತಾರಾ ಗಂಡ, ಕ್ಯಾಮ್ರಾಮನ್ ಮೇಡಮ್. ಹ್ಞೂ
ಆತ ನಮ್ಮ ಜರ್ನಲಿಸ್ಟ್ ಒಬ್ಬರು ಸೀತಾರಾಮ್ ಅಂತ, ಅವರು ಕಲ್ಪನಾ ಬಗ್ಗೆ ಬರೆದಿದ್ದನ್ನು ಓದಿದ.
ಹ್ಞೂ
ಅದು ಓದಿದ ಮೇಲೆ ಇದನ್ನು ಸಿನಿಮಾ ಮಾಡಬೇಕು ಅಂತ.
ಹ್ಞೂ
ಸೊ ನನ್ನ ಹತ್ರ ಹೇಳಿದರು, ಸಿನಿಮಾ ಸ್ಕ್ರಿಪ್ಟ್ ಮಾಡಿ.
ಹ್ಞೂ ಸ್ಕ್ರಿಪ್ಟ್ ಮಾಡಿ.
ಸ್ಕ್ರಿಪ್ಟ್ ಅಂದರೆ ನೀವು ಇದೆಲ್ಲ ಸಂಭಾಷಣೆ ಆ ಥರ ಎಲ್ಲ ಮಾಡಬೇಡಿ, ಚದುರು ಚಿತ್ರಗಳು ಹೇಗೆ ಬರೀತೀರೋ ಆ ಟೋನ್ನಲ್ಲಿ ಬರೀರಿ ಅಂತ. ಉಳಿದು ನಾನೇ ಮಾಡ್ತೇನೆ ಎಲ್ಲ ಅಂತ. ಒಂದು ಜಯಮಹಲ್ ಹೋಟೆಲ್ನಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಿಟ್ಟಿಂಗ್ ಎಲ್ಲ ಆಯಿತು, ಫೈನಲ್ ಆಯಿತು. ಆ ಸ್ಕ್ರಿಪ್ಟ್ ನನಗೆ ಭಾರಿ ಖುಷಿ ಆಯಿತು. ಆ ಜರ್ನಲಿಸ್ಟ್ ಎಂಟ್ರಿ ಆಗ್ತಾನೆ ಅಲ್ಲಿ, ಅವನು ಹುಡ್ಕೊಂಡು ಹೋಗೋದು ಇವಳನ್ನ, ಕಲ್ಪನೆ ಹುಡ್ಕೊಂಡು ಹೋಗಿ ಅದು ಆ ಸೀನೆಲ್ಲ ಕಣ್ಣಿಗೆ ಕಾಣ್ತದೆ, ಈಗಲೂ ಕಾಣ್ತದೆ.
ಹಾಂ
ನೋಡಿದರೆ ಅಷ್ಟೊತ್ತಿಗೆ ಅಭಿನೇತ್ರಿ ಬಂತು, ಪೂಜಾ ಗಾಂಧಿ.
ಹಾಂ ಹ್ಞೂ
ಆಗ ವೇಣು ಗಣೇಶ್ ಹೀಗೆ ಆಗೋಯ್ತಲ್ಲ ಅಂತೇಳಿ ನಾನು ಹೋಗಿ ಹೇಳಿದೆ ಇವ್ರ ಹತ್ರ, ಪೂಜಾ ಗಾಂಧಿ ಹತ್ರ, ಅಕಸ್ಮಾತ್ ನಿಮಗೆ ಮಧ್ಯದಲ್ಲಿ ಏನಾದರೂ ಸ್ಟೋರಿಯ ಲೈನ್ಸ್ ಏನಾದರೂ ಬೇಕು ಅಂತಾದರೆ ನಾನು ಕೊಡ್ತೀನಿ, ನಾನು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನೀವು ಮಾಡ್ತೀರಲ್ಲ ಮಾಡಿ, ಹೆಲ್ಪ್ ಏನಾದರೂ ಬೇಕಿದ್ರೆ ಕೇಳಿ ಅಂತ ಹೇಳಿದೆ. ಬಟ್ ಕೇಳಲಿಲ್ಲ, ಸಿನಿಮಾ ಏನಾಯಿತು, ಬಿದ್ದೋಯ್ತು. ಸೊ ನಾವು ಆಸೆ ಬಿಟ್ಟು ಅದನ್ನು.
ತಂ ನಂ ತಂ ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ.
ಇನ್ನೊಂದು ಸಲ ಒಂದು ಎರಡು ಮೂರು ವರ್ಷ ಕಳೆದ ಮೇಲೆ ಮತ್ತೆ ನನಗೆ ಸ್ಕ್ರಿಪ್ಟ್ ರೆಡಿ ಇದೆಯಲ್ಲ, ವೇಣು ಇದ್ದಾನೆ, ಧೈರ್ಯ, ಆ ಕ್ಯಾಮ್ರಾದಲ್ಲಿ ಹೆಂಗೆ ತಗೋತಾನೆ ಅಂತ ನನಗೆ ಐಡಿಯಾ ಇದೆ, ಮಾಡೋಣ ಅಂತ ಹೊರಟ್ವಿ.
ಹ್ಞೂ
ಆಗ ಇದು ಬಂತು ಮಹಾನಟಿ.
ಹ್ಞೂ
ಒಂದು ಥಿಯೇಟ್ರಲ್ಲಿ ನಾನು ಕೂತ್ಕೊಂಡು ನೋಡ್ತೇನೆ, ಇನ್ನೊಂದು ಥಿಯೇಟ್ರಲ್ಲಿ ವೇಣು ಅದೇ ಸಮಯಕ್ಕೆ ನೋಡ್ತಾ ಇದ್ದಾರೆ. ನೋಡ್ತಾ ಇದ್ದರೆ ನಮ್ಮ ಎಲ್ಲ ಫ್ರೇಮ್ ಅದ್ರಲ್ಲಿ ಬರ್ತಾ ಇದೆ.
ಹ್ಞೂ ಓಕೆ.
ಕಲ್ಪನನ್ನು ಹೇಗೆ ತೋರಿಸ್ಬೇಕು ಅಂತ ನಾವು ಯೋಚನೆ ಇಬ್ಬರು ಸೇರಿಕೊಂಡು ಯೋಚನೆ ಮಾಡಿದ್ವು, ಅದೆಲ್ಲ ಅಲ್ಲಿ ಬರ್ತಾ ಇದೆ. ನಾನು ವೇಣು ಫೋನ್ ಮಾಡಿದೆ, ಗಣೇಶ್ ಡ್ರಾಪ್ ಮಾಡಿ, ಡ್ರಾಪ್ ಮಾಡಿಬಿಡಿ, ಬೇಡ, ಈ ಕಲ್ಪನಾ ಸಹವಾಸನೇ ಬೇಡ ಅಂತ ಹೇಳ್ಬಿಟ್ಟು ಅದು ಡ್ರಾಪ್ ಆಯಿತು. ಆದರೆ ನಿಮಗೊಂದು ಕೆಲಸ ಕೊಡ್ತೀನಿ ಅಂತ ಹೇಳ್ದೆ. ಏನು ಕೆಲಸ ಅಂತ, ನಿಮ್ಮ Life Story ಬರೀರಿ ಅಂತ. ನಾನು ನಕ್ಬಿಟ್ಟೆ. ಒಬ್ಬ journal film journalist life story ಬರೀರಿ ಅಂದರೆ ಹುಚ್ಚು, ಯಾರು ಓದ್ತಾರೆ? ನಾನು ಯಾವ ಹೀರೋ ಎಂದು ನನ್ನ ನನ್ನ ಬಗ್ಗೆ ಬರೆದಿದ್ದನ್ನು ಯಾರು ಓದ್ತಾರೆ?
ನನ್ನ ಬದು
ನಾನು ಬರೆದಿದ್ದನ್ನು ಓದ್ತಾರೆ, ನನ್ನ ಬಗ್ಗೆ ಬರೆದಿದ್ದನ್ನು ಯಾಕೆ ಓದ್ತಾರೆ? ನೀವು ಬರಿಬೇಕು, ಒಂದು ವಾರ ಟೈಮ್ ಕೊಟ್ಟಿದ್ದೀನಿ, ಹೇಳಬೇಕಾಗ್ತದೆ. ಒಂದು ವಾರ ಯೋಚನೆ ಮಾಡಿದೆ. ಒಂದು ವಾರದಲ್ಲಿ ಎಷ್ಟು ಜನ ಸಂಪರ್ಕ ಆದ ನನಗೆ, ನಟ ನಟಿಯರು, ಅವರನ್ನೆಲ್ಲ ಲಿಸ್ಟ್ ಮಾಡಿಕೊಂಡೆ. ಸುದೀಪ್, ದರ್ಶನ್ ಎಲ್ಲ ಎಲ್ಲ ಟೋಟಲ್. ಸೊ ಅವು ನನ್ನ ಪುಸ್ತಕ ಅವರು ಓದಬೇಕು ಅಂದರೆ ಸ್ಟಾರ್ ಬೇಕು, ಆ ಸ್ಟಾರನ್ನು ಇಲ್ಲಿ ತರಬೇಕು, ನನ್ನ ಅವರ ಸಂಪರ್ಕ ಹೇಗೆ ಅದನ್ನು ಬರಲಿಕ್ಕೆ ಶುರು ಮಾಡಿದೆ.
ಹ್ಞೂ ಶುಭಂ.
ಅದು ಶುಭ.
ನಿಮ್ಮ ಮತ್ತು ತಾರೆಗಳ ಒಡನಾಟ ಸೂಪರ್, ವೆರಿ
ಹೌದು, ಅದು ಒಂದು ಐದು ಸಾವಿರ ಸೇಲಾಗಿದೆ.
ಪ್ರತಿಗಳು ಹಾಂ ಹೌದು,
ಏಳ್ನೂರೈದು ರೂಪಾಯಿ, ಸೆವೆನ್ ಫಿಫ್ಟಿ ದುಡ್ಡು ಕೊಟ್ಟು ತಗೊಂಡಿದ್ದಾರೆ.
ಎಂಟುನೂರು ಪುಟ,
ಹೌದು, ಒಂಬೈನೂರು ಒಂಬೈನೂರಲ್ಲಿ ಅದು ಅದು ಅದರ ಮುಂದಿಂದು ಪರಿವಡಿ ಎಲ್ಲ ಇದೆಲ್ಲ ಅದೆಲ್ಲ ಸೇರಿ ಅದೆಲ್ಲ ಸೇರಿ ಅದು ನಂಬರು ನೈನ್ ಹಂಡ್ರೆಡ್ ಪೇಜಸ್, ಏಳ್ನೂರೈವತ್ತು ರೂಪಾಯಿ.
ಒಂಬೈನೂರು ಪುಟ, ಏಳ್ನೂರೈದು ರೂಪಾಯಿ. ಅದಕ್ಕೆ ನಂಬರ್ ಹಾಕಿಲ್ಲ.
ಇಂಡಸ್ಟ್ರಿಗಾಗಿಯೇ ನಾನು ಮಾಡಿದ್ದದು.
ಓಕೆ.
ಅಂದರೆ ಸ್ವಲ್ಪ ಹೆಚ್ಚು ದುಡ್ಡಾದರೂ ಕೊಡ್ತಾರೆ ಅಂತ.
ಹ್ಞೂ
ಈಗ ಸಾಮಾನ್ಯ ಓದುಗ ಏಳ್ನೂರೈವತ್ತು ರೂಪಾಯಿ ತೊಗೊಂಡು ಹೋದರೆ ಸ್ವಪ್ನದಲ್ಲಿ ಹತ್ತು ಪುಸ್ತಕ ತಗೋತಾರೆ, ಹೌದಾ?
ಹ್ಞೂ
ಇಷ್ಟಿಷ್ಟು ಇದು ತಗೋಬೇಕಿದ್ರೆ ಅದರಲ್ಲಿ ಏನೋ ಇರಬೇಕಲ್ವ?
ಏಳ್ನೂರೈವತ್ತು ರೂಪಾಯಿ ಒಬ್ಬ ಕನ್ನಡಿಗ ಇನ್ವೆಸ್ಟ್ ಮಾಡೋಷ್ಟು ಅದನ್ನು ಪ್ರೇರೇಪಿಸ್ಬೇಕಲ್ಲ, ಅದನ್ನು ಮಾಡಿದೆ.
ಹೌದೌದು, ಅದು ಇದರಲ್ಲಿದೆ, ಮಾಡಿದೆ.
ಗ್ರೇಟ್. ಐದು ಸಾವಿರ ಪ್ರತಿ, it's a record.
ಐದು ಸಾವಿರ ರೂಪಾಯಿ Record ಇಷ್ಟು.
Great,
ಅದು ನನ್ನ ಒಬ್ಬನ ಪ್ರಯತ್ನದಿಂದ ಮಾತ್ರ. ನಾನೇ ಬರೆದೆ, ಕೊನೆಗೆ ನಾನೇ ಓದಬೇಕಾಗ್ತದೆ ಅಂತ ಭಯ ಇತ್ತು. ಇಲ್ಲ, ಇಡೀ ಕರ್ನಾಟಕ ಜನತೆ ಓದಿದ್ದಾರೆ. ಶುಭಮ್ ಅಂದರೆ ಏನು ಅಂತ ಅವ್ರಿಗೆ ಗೊತ್ತು.
ಸೂಪರ್. ತುಂಬ ಒಳ್ಳೆ ಪುಸ್ತಕ. ಬಹುತೇಕ ಅಂಕಣಗಳು ನಾನು ಕೂಡ ಓದಿದ್ದೇನೆ. ಅದ್ಭುತವಾದ ಪುಸ್ತಕ ಇದೆ. ದೈವ ದಯಮಾಡಿ ನೀವೆಲ್ಲರೂ ತಗೊಳ್ಳಿ ಅಂತ ನಾನು ಮನವಿ ಮಾಡಲ್ಲ. ನೀವು ಒಂದ್ಸಲ ತೊಗೊಂಡು ಸುಮ್ಮನೆ ಇದ್ರ ಬ್ಲರ್ ಓದಿ ಸಾಕು, ಹಿಂದೆ ಬರೆದಿರುವಂಥ ಬ್ಲರ್ ಓದಿ ನೀವು ಇಡೀ ಪುಸ್ತಕ ಕೈಲಿಟ್ಕೊಂಡು ಕೂರಿಸುತ್ತಿದ್ದು. ತುಂಬ ಅಂತ ಒಳ್ಳೆ ಪುಸ್ತಕ ಇದು. ಮತ್ತು ಇಡೀ ನಮ್ಮ ಗಣೇಶ್ ಕಾಸರಗೋಡು ಸರ್ ಅವರ ಬರವಣಿಗೆಯ ಶಕ್ತಿ ಏನು ಗೊತ್ತಾ, ಮಾಂತ್ರಿಕ ಶಕ್ತಿ ಇದು. ಅಂಥ ಮಾಂತ್ರಿಕ ಶಕ್ತಿ ಕನ್ನಡದಲ್ಲಿ ಕೆಲವ್ರಿಗೆ ಇತ್ತು. ಅದು ಲಂಕೇಶ್ಗಿತ್ತು, ತೇಜಸ್ವಿಗಿತ್ತು, ರವಿ ಬೆಳಗೆರೆಗಿತ್ತು. ಆ ಥರದೊಂದು ರೈಟಿಂಗ್ ಸ್ಟೈಲ್ ನಮ್ಮ ಗಣೇಶ್ ಕಾಸರಗೋಡು ಅವರು. ಒಂದು ಘಟನೆಯನ್ನು ಕಣ್ಣು ಕಟ್ಟುವಂಥ ಬರೆಯೋ ಶಕ್ತಿ ಇರುವಂಥವ್ರು ಅವರು. ಅದ್ಭುತವಾದ ಪುಸ್ತಕ ವಿತ್ ಫೋಟೋಸ್.
ಇಲ್ಲ, ನಾನು ಬರೆಯುವಾಗ ಯೋಚನೆ ಮಾಡೋದೇನೆಂದರೆ, ನಾನು ಏನು ನೋಡ್ತೇನೋ ಕಣ್ಣಿನಲ್ಲಿ ಅದನ್ನು ರೀಡರ್ಸ್ ನೋಡಬೇಕು ಅಂತ,
ಹ್ಞೂ ಹ್ಞೂ
ಅದನ್ನು ಹಾಗೆ ಕಟ್ಟಿಕೊಡೋದು.
ಹ್ಞೂ
ಈಗ ಈ ಹಾಲಿಗೆ ಬಂದೆ, ಈಗ ಹಾಲು ಹೇಗಿದೆ ಅಲ್ಲಿಂದ ಶುರು ಮಾಡ್ತೀನಿ.
ಹ್ಞೂ ಗ್ರೇಟ್.
ಆಮೇಲೆ ಅವರು ಈ ಬಾಗಿಲು ತೆಗೆದು ಇಲ್ಲಿ ಬಂದರು, ಅದನ್ನು ಸೇಮ್ ಹಾಗೆ ಕಂಟಿನ್ಯೂ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ರೀಡರ್ಸನ್ನು ನಾನು ಇಟ್ಟು ಕರ್ಕೊಂಡು ಹೋಗ್ತೀನಿ ಜೊತೆಲಿ.
ಒಂದು ಟ್ರಾವೆಲ್.
ಹೌದೌದು, ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಅದು ಇದು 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 ಕೊಟ್ಟಾಗ ಯಾರಿಗೆ ನಾನು ಪುಸ್ತಕ ಕೊಟ್ಟರೆ ಫಸ್ಟ್ ಹೇಳೋದು ಒಂದು ಅಧ್ಯಾಯ ಓದಿ.
ಹ್ಞೂ
ನೀವು ಕಷ್ಟಪದ್ದಾದ್ರೂ ಕಷ್ಟ, ಇಷ್ಟು ದಪ್ಪ ಅಂತೇಳಿ ನೀವು ನಿದ್ದೆ ಮಾಡಬೇಡಿ, ಒಂದು ಅಧ್ಯಾಯ ಓದಿ. ಇದರಲ್ಲಿ ಎಷ್ಟು ನೂರ ಎಪ್ಪತ್ತು ಅಧ್ಯಾಯ ಇದೆ, ಉಳಿದಷ್ಟು ಅಧ್ಯಾಯನ ನಾನು ಓದಿಸ್ಕೊಂಡು ಹೋಗ್ತೀನಿ ಅಂತ ಕಾನ್ಫಿಡೆನ್ಸ್ ಅದು.
<laughs> ನಾನು ಕುತ್ಕೊಂಡು ಹೋಗ್ತೀನಿ ನಿಮ್ಮ ಮನ್ಸೊಳಗಡೆ ಅಂತ ಸಾಕಾಗಿದೆ.
ನೂರು ನೂರು ಚಿತ್ರಗಳು, ನೂರಾರು ನೆನಪುಗಳು.
ಓಕೆ,
ಇದು ನೂರು ಸಿನಿಮಾ ನಾನು ನೋಡಿದ್ದೇನೆ ಈ ಪುಸ್ತಕ ಬರಲಿಕ್ಕೆ.
ನೂರು ಸಿನಿಮಾ ಮತ್ತೆ ನೋಡಿದ್ದೀರಿ, Revisit.
S, C D ತೊಗೊಂಬಂದು, ಆಗ ಸಿ ಡಿ ಇದಾಗ್ತಾಯಿತ್ತು.
S, ಓಕೆ ಓಕೆ,
ನೂರು ಸಿನಿಮಾ ತೊಗೊಂಡ್ಬಂದು ನೋಡಿದೆ. ಅದ ಅಂದರೆ ಸಿನಿಮಾದ ಬಗ್ಗೆ ಅಲ್ಲ, ಸಿನಿಮಾ ಮತ್ತು ನನ್ನ ಸಂಪರ್ಕ ಹೇಗಿತ್ತು ಅಂತೇಳಿ.
ಹಾಂ, ಓಕೆ. ಉದಾಹರಣೆ ಮಠ.
ಆ ಮಠ
ತಪ್ಪು ಮಾಡದೋರು ಯಾರವ್ರೇ, ತಪ್ಪೇ ಮಾಡದೋರು ಎಲ್ಲವ್ರೇ.
ಮಠದಲ್ಲಿ ಅವನು ಡೈರೆಕ್ಟರ್ ಹೇಗೆ ನನಗೆ ಪರಿಚಯ ಇದಲ್ಲ, ಇದು ಈ ಡೀಟೇಲ್ಸ್ ಎಲ್ಲ ಇದೆ, ಅಲ್ಲಿಂದಲೇ ಶುರು ಆಗ್ತದೆ.
ಹಾಂ ಹಾಂ, ಓಕೆ, ಹಾಂ ಹಾಂ, ಒಂದು ಮುಖ್ಯ ಘಟನೆ ಇಟ್ಕೊಂಡಿರ್ತೀರಿ.
ಬಟ್ ಒಂದು ಘಟನೆ ಇಟ್ಕೊಂಡಿರ್ತೀನಿ. ಹೌದೌದು. ಈಗ ಮಂಗ್ ಮುಂಗಾರು ಮಳೆ, ಮುಂಗಾರು ಮಳೆ ಫಸ್ಟ್ ಸ್ಟಾರ್ಟಿಂಗ್ ಇರೋದು ಅದು.
ಹಾಂ ಹಾಂ,
ಮುಂಗಾರು ಮಳೆಯಲ್ಲಿ ಏನಂದರೆ ಆ ಜಲಪಾತದ ಒಂದಿದೆ, ಅದು ಹೈಲೈಟ್, ಅದು ಇಡೀ ಸಿನಿಮಾದ ಹೈಲೈಟ್.
ಹ್ಞೂ ಹ್ಞೂ
ಅದು ಹೇಗೆ ಶೂಟ್ ಮಾಡಿದರು ಅಂತ ಸುಮ್ಮನೆ ಹಿಂಗೆ ಇಳಿಬಿಟ್ರು ಕ್ರೇನ್.
ಹ್ಞೂ ಹ್ಞೂ
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ.
ಇಳಿಬಿಟ್ಟಾಗ ಇಲ್ಲಿ ಸ್ಕ್ರೀನಲ್ಲಿ ನೋಡ್ತಾ ಇದ್ದ ಭಟ್ರು ಏ ಅಂತ ಕೂಗಿದ್ರು, ಎಂಥದ್ದು ಅದನ್ನು ತಗೊಳ್ಳಿ ಅದನ್ನು ತಗೊಳ್ಳಿ ಅಂತೇಳಿ.
ಹ್ಞೂ ಹ್ಞೂ
ಅದು ಇವ್ರಿಗೆ ಗೊತ್ತಿಲ್ಲ, ಕ್ಯಾಮರಾಮನ್ನಿಗೆ ಈ ಥರ ಬರ್ತದೆ ಅಂತ ಐಡಿಯಾನೇ ಇಲ್ಲ.
ಹ್ಞೂ ಹ್ಞೂ
ಕೃಷ್ಣ ಅದು ಅದು ತಗೊಂಡಿದ್ದು ಇದು ಹೀಗೆ ತಗೊಂಡು ಇದನ್ನು ಪ್ರೆಸ್ ಮೀಟಲ್ಲಿ ನನ್ನ ಹತ್ರ ಹೇಳಿದ್ದು, ಕೃಷ್ಣ ಹೇಳಿದ್ದು, ಅಕಸ್ಮಾತಾಗಿ ಹೇಳ್ದ.
ಹ್ಞೂ
ಅಂದರೆ ಅದರಲ್ಲಿ ಏನು ದೊಡ್ಡ ವಿಷಯ ಅಲ್ಲ, ಬಟ್ ಆ ಕಂಡಿದ್ದಿದೆಯಲ್ಲ ಅಕಸ್ಮಾತಾಗಿ ಬಂದಿರೋದು, ಆ ಘಟನೆ ಇದೆಯಲ್ಲ ಅದು ತನ್ನಾಗೆ ಕ್ರಿಯೇಟ್ ಆದ್ದು.
ಆ ಶಾರ್ಟ್ ಹಾಂ
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಹೀಗೆ ಬರಬೇಕು ಅಂತ ಯೋಚನೆ ಮಾಡಿ ಮಾಡಿದ್ದಲ್ಲ ಅದು.
ಹ್ಞೂ ಹ್ಞೂ
ಅಂಥ ಘಟನೆಗಳನ್ನೆಲ್ಲ ಸೇರಿಸ್ಕೊಂಡು ಮುಂಗಾರು ಮಳೆ ಆ ಥರ.
ಸೂಪರ್, ಗ್ರೇಟ್. ಆ ಥರದ ವಿಶೇಷ ಘಟನೆಗಳು.
ಹೌದು, ವಿಶೇಷ ಘಟನೆ.
ವಾವ್, ಸಿನಿಮಾ ಹಿಂದಿನ ವಿಶೇಷ ಘಟನೆಗಳು ನೋಡಿ.
ಹೌದೌದು
ನಾವು ನೋಡಿ ಸ್ವಾಮಿ ನಾವಿರೋದು ಹೇಗೆ ಶಂಕರ್ನಾಗ್ ಜೊತೆ ನಿಮ್ಮ ಒಡನಾಟ.
ಹೌದೌದು. ಹ್ಞೂ
ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಓ, ಶಂಕರ್ನಾಗ್ ಬಗ್ಗೆ ಎಕ್ಸ್ಕ್ಲೂಸಿವ್ ಪುಸ್ತಕ ನೆನಪಿನ ಶಂಕರ್ನಾಗ್.
ಹ್ಞೂ ಇದರ ಇದರ ವಿಶೇಷ ಏನಂದರೆ, ಅಂಧರ ಶಾಲೆಯ ಒಬ್ಬ ವ್ಯಕ್ತಿ ಬಂದರು, ಹೆಡ್ ಮಾಸ್ಟರ್ ಬಂದುಬಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಇದು ನಮ್ಮ ಫೇವರೇಟ್ ಬುಕ್ ಆಗಿದೆ, ಆತನಿಗೆ ಕಣ್ಣು ಕಾಣುತ್ತದೆ, ಬಟ್ ಸ್ಟೂಡೆಂಟ್ಸ್ ಎಲ್ಲ ಕಣ್ಣು ಕಾಣಲ್ಲ, ಇದನ್ನು ನಾವು ಬ್ರೈಲ್ ಲಿಪಿಯಲ್ಲಿ ಟ್ರಾನ್ಸ್ಲೇಟ್ ಮಾಡ್ತೀವಿ, ಅಪ್ಪಣೆ ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಮೊದಲು ಮಾಡಿರಿ, ಅದು ನನಗೆ ಬೇರೆ ಒಂದು ಶಕ್ತಿ ಕೊಡ್ತದೆ, ಮೊದಲು ಮಾಡಿರಿ ಅಂತ ತೊಗೊಂಡೋಗಿ ಬ್ರೈಲ್ ಲಿಪಿಯಲ್ಲಿ ಇದು ಮಾಡಿದ.
ಹ್ಞೂ ಹ್ಞೂ ಓ, ಏನು ನೆನಪಿನ ಅಂಗಳದ ಶಂಕರ್ನಾಗ್ ಪುಸ್ತಕ ಬ್ರೈಲ್ ಲಿಪಿಲಿ ಇದೆಯಾ?
ಆ ಪುಸ್ತಕ ಕೊಡ್ತೀನಿ, ಬ್ರೈಲ್ ಲಿಪಿಯಲ್ಲಿ ಫಸ್ಟ್ ಫಸ್ಟ್ ಅದು.
ಅದೇ ಮುಟ್ಟಿ ಓದ್ತಾರಲ್ಲ. ಬನ್ನಿ ಸರ್, ಆಫೀಸ್ ನೋಡೋಣ ಹಂಗೆ.
ಬನ್ನಿ ಬನ್ನಿ.
ಇದು ನಿಮ್ಮ ಕಚೇರಿ.
ಇದು ನನ್ನ ಒಟ್ಟು ಅನಾಹುತ ಮಾಡುವಂಥ ಒಂದು ಜಾಗ. ಯಾಕಂದರೆ ಹಾಯ್ ಬೆಂಗಳೂರಿಗೆ ಬರೀತಿದ್ದಾಗ ಅನಾಹುತ ಮಾಡಲಿಕ್ಕೆ ಇರುವಂಥ ಜಾಗ, ಅಂದರೆ ಎಲ್ಲ ನೆಗೆಟಿವ್ ಇದಲ್ವಾ, ಅದು ಕಾನ್ಸೆಪ್ಟೇ ನೆಗೆಟಿವ್ ಹಾಯ್ ಬೆಂಗಳೂರು.
ಹಾಂ, ಓಕೆ.
ಸೊ ಅದು ಗೆದ್ದು ಬಿಡ್ತದೆ.
ನೋಡಿ, ಇದು ಒರಿಜಿನಲ್ ಪುಸ್ತಕ ನೆನಪಿನ ಅಂಗಳದಲ್ಲಿ ಶಂಕರ್ನಾಗು, ನಾವೆಲ್ಲರೂ ಓದ್ತೀವಿ. ಆದರೆ ಯಾರಿಗೆ ಕಣ್ಣು ಸರಿ ಕಾಣೋದಿಲ್ಲ ಅವರು ಓದಲಿ ಅಂತೇಳಿ ನೋಡಿ, ಕ ಬ್ರೈಲ್ ಪ್ರಕಾಶನ, ಪಬ್ಲಿಷರೇ ಬ್ರೈಲ್ ಪ್ರಕಾಶನ, ಕರ್ನಾಟಕ ಅಂಧರ ವಿಮೋಚನಾ ವೇದಿಕೆಯವರು ಮಾಡಿರುವಂಥದ್ದು. ನೆನಪಿನ ಅಂಗಳದಲ್ಲಿ ಶಂಕರ್ನಾಗ್, Ganesh Kasaragod ಅವರು ಬರೆದಿರೋದು. ಮುಟ್ಟಿ ಓದೋದಾ?
ಇದೇ ಬ್ರೈಲ್ ಲಿಪಿ ಅಂದರೆ.
ಓಕೆ, ಹಿಂಗೆ ಚುಕ್ಕೆ ಚುಕ್ಕೆ ಇರುತ್ತೆ.
ಇಲ್ಲಿಂದ ನಾನು ಚೆಕ್ ಮಾಡಿದೆ, ಯಾರೋ ಒಬ್ಬ ಅವ್ರ ಅಂಧರ ಹತ್ರ ಹೋಗಿ ಗೆಳೆಯರ ಹತ್ರ ಕೇಳಿದೆ ಇದನ್ನು ಓದಿ ಅಂತೇಳಿ, ಎಲ್ಲ ಸೇಮ್ ನಾನು ಬರೆದಿದ್ದನ್ನೇ ಇದರಲ್ಲಿ ಮಾಡಿದೆ.
ಹ್ಞೂ ಹ್ಞೂ ಹಾಂ, ಚಾಶು ಶಬ್ದ ಓದಿದ್ರು.
ಕಂಪೋಸ್ ಹೊಸ
ಹಾಂ, ನಮಗೆ ಬರೀ ಚುಕ್ಕೆಗಳು, ಅವ್ರಿಗಿದು ಅಕ್ಷರ.
ಹೌದು ಅಕ್ಷರ
ಗ್ರೇಟ್. ಮತ್ತು ಇದು ನನಗನ್ಸುತ್ತೆ ಇದು ಬಹಳ ದೊಡ್ಡ ದಾಖಲೆ. One and one and only in Kannada cinema history.
ಖಂಡಿತ ಖಂಡಿತ ಕನ್ನಡದಲ್ಲಿ S S ಹೌದು, ಹಂಡ್ರೆಡ್ ಪರ್ಸೆಂಟ್
Kannada cinema ಇತಿಹಾಸದಲ್ಲೇ ಮೊಟ್ಟ ಮೊದಲ ಬ್ರೈಲ್ ಪುಸ್ತಕ. ಗ್ರೇಟ್.
ಹೌದು,
ಗೀತಾಂಜಲಿ ಹಾಲು ಗೆನ್ನೆಗೆ ಬಾರೆ ಕಣ್ಣಿಗೆ.
ಮೂವತ್ತೈದು ಪುಸ್ತಕ, ನಲವತ್ತಾರು ವರ್ಷದ ಜರ್ನಿ.
Yes sir.
Okay.
ಆಮೇಲೆ ಬರಹಗಾರನಿಗೆ ಯಾರೇ ಆಗಿದ್ರು, ಹುಚ್ಚನಾಗಿದ್ದರೂ ಸಬ್ಜೆಕ್ಟ್ ಇದ್ದರೆ ಎಸ್ ನಾನು ರೆಡಿ.
ಹ್ಞೂ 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 ಹುಚ್ಚು ಮನಸ್ಸಿನ ನೂರು ಮುಖಗಳು. ಓ, ನಮ್ಮ ಶಿವರಾಮ್ ಕಾರಂತರದ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಕೇಳಿದ್ವಿ, ಇದು ಹುಚ್ಚ ವೆಂಕಟರು.
ತುಂಬ ಅಲ್ಲ, ಅದು ಅದು ಅದನ್ನು ಹಾಂ ಇದು ಇದರ ಟೋಟಲ್ ಕಾನ್ಸೆಪ್ಟ್ ಇದು.
Study of human behaviour.
ಹಾಂ, ಅವನ ನನ್ನ ಸಂಪರ್ಕ ಹೇಗಿತ್ತು ಅಂತೇಳಿ ತುಂಬ ಜನ ಬೈದರು, ಏನು ಆ ಹುಚ್ಚನ ಬಗ್ಗೆ ಬರೀತೀರಿ ಅಂತೇಳಿ.
Okay ಓಕೆ. ಹ್ಞೂ ಹ್ಞೂ ಹ್ಞೂ
ಬರಹಗಾರನಿಗೆ ಹುಚ್ಚ ಗಿಚ್ಚ ಅಂತ ಏನಿಲ್ಲ, ಸಬ್ಜೆಕ್ಟ್ ಇದ್ದರೆ ಎಸ್ ಬರಿತಾ ಹೋಗೋದು ಅಂತ ಹಾಗೆ ಬರೆದಿರೋದು ಇದು.
ಹ್ಞೂ ಹ್ಞೂ ಓಕೆ ಸರ್, ದರ್ಶನ್ ಬಗ್ಗೆ
ದರ್ಶನ್ ಬಗ್ಗೆ ಇದೆ.
ರಥ ಮಹಾರಥ ಸಾರಥಿ, ಸೂರ್ಯ ನಮ್ಗೆ ಎತ್ತುತ್ತಾನೆ ಆರತಿ.
ಕಂಬಿ ಹಿಂದಿನ ಆ ದಿನಗಳು.
ಫಸ್ಟ್ ಜೈಲಿಗೆ ಹೋದಾಗ ಅಲ್ಲಿ ಏನಾಯಿತು, ಇಪ್ಪತ್ತ ಎಂಟು ಪುಟ ಇದೆ ಅಲ್ಲಿ, ಇಪ್ಪತ್ತೆಂಟು ದಿವಸದ್ದು ಇಪ್ಪತ್ತೆಂಟು ಪುಟ ಆತನ ಬಗ್ಗೆ.
ಓಕೆ. ಸೊ ಅವರ ಜೈಲ್ ಡೈರಿ.
ಹೌದೌದು, ನನ್ನ ಹತ್ರ ಮಾತಾಡಿರೋದು ಅಂದರೆ ಒಂದೇ ಸಿಟ್ಟಿಂಗ್ನಲ್ಲಿ ಮಾತಾಡಿದ್ರು ಅಂತಲ್ಲ, ಬೇರೆ ಬೇರೆ ಪ್ರೆಸ್ ಮೀಟ್ನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ದನ್ನು ನಾನು ಒಟ್ಟು ತಗೊಂಡು ಇದು ಬರೆದಿರೋದು.
ಹ್ಞೂ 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 ಅದು ಸಮರೈಸ್ ಮಾಡಿದ್ರು ಸಮಗ್ರ.
ಹೌದು, ಸಮರೈಸ್. ಹೌದೌದು.
ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಇದು ಲಾಸ್ಟ್ ಡೇಸ್ ಆಫ್ ಲೆಜೆಂಡ್ಸ್. ಮೂವತ್ತು ಜನ ಲೆಜೆಂಡ್ಸ್ ಇದ್ದಾರೆ ಯಾರು, ಆ ಅಷ್ಟು ಜನ ಲಾಸ್ಟ್ ಇಂಟರ್ವ್ಯೂ ಮಾಡಿ ನಾನು.
ಹಾಂ, ಉಡುಪಿ ಜಯರಾಮ.
ಉಡುಪಿ ಜನ ಮೆಡ್ರಾಸಿಗೆ ಹೋಗಿದೆ, ಚೆನ್ನೈಗೆ ಹೋಗಿದೆ.
ಓ ಅಣ್ಣವರ. ಹಾಂ
ನಾನು ಹೋಗೋದು ಜಾಗ ಅಲ್ಲ, ನೀವು ಹೋಗ್ತಿರಲ್ಲ, ನಿಮಗೊಂದು ಫಸ್ಟ್ ನಮಸ್ಕಾರ ಮಾಡ್ಬೇಕ್ರಿ.
ಹ್ಞೂ ಸರ್, ನಿಮಗೆ ಸರ್ ಯಾಕೆ ಸರ್ ಹಿಂಗಂತೀರ?
ಆ ಪ್ರಯತ್ನ ಇದೆಯಲ್ಲ ನಿಮ್ಮ, ವಂಡರ್ಫುಲ್ ರೀ. ನಾವು ಏನೇ ಇದಾಗಿದ್ರು ಕೂಡ ಸ್ಟಾರ್ ನಿಮಗೆ ಬರಲಿಲ್ಲ ಆರಂಭದಲ್ಲಿ, ಹೌದಾ? ಯಾರು ಸ್ಟಾರ್ ಬರಲಿಲ್ಲ, ಯಾರದು ಪರಮೇಶ, ಯಾರದು Kalamadhyama ಅಂತೇಳಿ ಹೇಳ್ತಾ ಇದ್ದವರು ಇವತ್ತು ಯಾವ ಮಟ್ಟದಲ್ಲಿದೆ ಅಂದರೆ ಕಲಾ ಮಾಧ್ಯಮದವರು ಬಂದಿದ್ದಾರೆ ನನ್ನ ಮಾತಾಡಲಿಕ್ಕೆ, ಮಾತಾಡ್ಸು ಅಂತೇಳಿ ಕೇಳುವಂಥ ಮಟ್ಟಿಗೆ, ಆ ಮಟ್ಟಕ್ಕೆ ಮುಟ್ಟಿದೆ. ಅದು ಸಣ್ಣ ಸಣ್ಣ ಸಾಧನೆ ಅಲ್ಲ. ಕಲ್ಪನೆ ಸಿಗಲಿಲ್ಲ, ಕಲ್ಪನೆಗೆ ಬಟ್ಟೆ ಅಯನ್ ಮಾಡ್ತಾ ಇದ್ದವ್ರು ಸಿಕ್ಕಿದ್ರು, ಹೌದಾ?
ಆತ್ಮೀಯರೇ, ನಿಮಗೆ ಒಂದು ಅಪರೂಪದ ಒಬ್ಬ ವ್ಯಕ್ತಿತ್ವವನ್ನು ಪರಿಚಯಿಸ್ತೀನಿ. ಕಲಾವತಿ ಅಮ್ಮವರು ಈ ಡೇವಿಸ್ ರಸ್ತೆಯಲ್ಲಿ ಇಸ್ತ್ರಿ ಮಾಡ್ತಾರೆ. ಮಿನುಗುತಾರೆ ಕಲ್ಪನಾ ಅವರನ್ನ ನೇರವಾಗಿ ನೋಡಿದ್ದಾರೆ ಅಮ್ಮವರು. ಅಷ್ಟು ಮಾತ್ರ ಅಲ್ಲ, ಅವ್ರ ಮನೆಯಲ್ಲಿ ಇದ್ದಾಗಲೂ ನೋಡಿದ್ದಾರೆ. ಈಗ ನಾವು ಅವ್ರ ಮನೆಯ ಕಾರ್ನರಲ್ಲಿ ಇದ್ದೀವಿ. ಅವ್ರ ಮನೆ ಎದುರುಗಡೆನೇ ಅಮ್ಮವರು ಅವತ್ತಿಂದನೂ ಇಸ್ತ್ರಿ ಮಾಡ್ತಿದ್ರು.
ಅವತ್ತಿಂದ ಇವತ್ತಿನ ಮತ್ತೆ.
ಅಲ್ಲಿಂದ ಅದು ನೋಡಿದ ಇನ್ ಮಗ ಬೆಳೀತಾ ಇದ್ದಾನೆ ಅಂತ ನನಗೆ ಅವತ್ತೇ ಡಿಸೈಡ್ ಮಾಡಿದ್ದೀನಿ.
ನೀವು ಮಾಡಿರೋದನ್ನ ಒಂದೆರಡು ಪರ್ಸೆಂಟ್ ಮಾಡ್ಬೋದು ಸರ್ ಲೈಫಲ್ಲಿ.
ಖುಷಿ
Thank you sir. So ಈ ಥರದ ವಿಶೇಷವಾದ ಪುಸ್ತಕ ನೋಡಿ, ಬಹುತೇಕ ಪ್ರಶಸ್ತಿಗಳು ಇದಾವೆ ನಿಮಗೆ.
ಇದೆ. ಸಾಧ
ಯಾವ ಪ್ರಶಸ್ತಿ ಬಂದಿಲ್ಲ ಹೇಳ್ಬಿಡಿ ನೀವು ಫಸ್ಟು. ಯಾಕಂದ್ರೆ ತುಂಬ ಪ್ರಶಸ್ತಿ ಬಂದಿದ್ದಾವೆ. ಮಾಧ್ಯಮ ಅಕಾಡೆಮಿನ?
ಮಾಧ್ಯಮ ಅಕಾಡೆಮಿ ಅಲ್ಲಿ ಅಲ್ಲಿ ಎಲ್ಲ ಇದೆ ಗೋಡೆ ಮೇಲೆ ಎಲ್ಲ.
ಓಕೆ, ಅರಗಿಣಿ ಪ್ರಶಸ್ತಿ. ಓಕೆ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಪ್ರಶಸ್ತಿ ಪತ್ರ, ಇದು ಪುಸ್ತಕ ಚದುರು ಚಿತ್ರಗಳು
ಹ್ಞೂ ಓ ಪುಸ್ತಕ ಸೊ ಎರಡು ಸಲ ಬಂದಿದೆ ಸರ್ ನಿಮಗೆ.
ಅಲ್ಲ, ಅದು ಪ್ರಕಾಶ ಆಗಿದೆ ನನ್ನ ಮಿಸಸ್.
ಹಾಂ ಮೇಡಮ್ ಇದು
ಇಬ್ಬರು ಗಂಡ ಹೆಂಡತಿ ಇಬ್ಬರು ಒಂದೇ ಸ್ಟೇಜ್ ಮೇಲೆ ಕೂತ್ಕೊಂಡು ಇದೇ ಸಿದ್ದರಾಮಯ್ಯ ಹತ್ರ ಪ್ರಶಸ್ತಿ ತಗೊಂಡಿದ್ದು.
ಓಕೆ, ಮೇಡಮ್ ಪ್ರಕಾಶಕರು, ಅಮ್ಮ ಪ್ರಕಾಶನಕ್ಕೆ.
ಹೌದು ಹೌದು, ಅಮ್ಮ ಪ್ರಕಾಶನ, ಹೌದು, ಅದು ಎರಡು ಪ್ರಕಾಶಕ್ಕೆ ಬಂತು.
ಸೊ ನೀವು ಲೇಖಕರು, ಲೇಖಕರಿಗೂ ಬಂತು, ಪ್ರಕಾಶಕರಿಗೂ ಬಂತು. ಗ್ರೇಟ್. ಚದುರಿದ ಚಿತ್ರಗಳು.
ಉಮಾಶ್ರೀ ಇದ್ರಾಗ
ಹಾಂ ಹಾಂ, ವೆರಿ ನೈಸ್, ಗ್ರೇಟ್. ಸೊ ನಿಮ್ಮ ಮನೆಯವರು ಎಲ್ಲಿದ್ದಾರೆ ಮೇಡಮು?
ಕೆಳಗಿದ್ದಾರೆ, ಇದ್ದಾರೆ, ಕೆಳಗೆ ಕೆಳಗಿದ್ದಾರೆ.
ಮನೇಲಿಲ್ವಾ? ಇದ್ದಾರಾ? ಓಕೆ, ಭೇಟಿ ಮಾಡೋಣ ಆಮೇಲೆ. ಗ್ರೇಟ್. ಸೊ ಸುಂದರವಾದ ಬದುಕು, ದೊಡ್ಡ ದೊಡ್ಡ ಆಸೆಗಳಿಲ್ಲ.
ಅತಿ ಸುಂದರ ಅಂದರೆ ಹೆಚ್ಚು ಆಸೆ ಇದ್ದರೆ ತಾನೇ ಬದುಕು ಸುಂದರ ಆಗಿರೋದಲ್ಲ.
ಹ್ಞೂ
ಏನೋ ಆಗಬೇಕು ಅಂತ ಸಣ್ಣ ಪುಟ್ಟದ್ದು ಏನಾದರೂ ನನಗೆ ಅದೇನಿಲ್ಲ. ನನಗೆ ಗುರು ಗುರು ಇರಲಿಲ್ಲ, ಗುರಿಯೂ ಇಲ್ಲ, ಎರಡೂ ಇಲ್ಲ.
ಹ್ಞೂ
ಸುಮ್ಮನೆ ಹೇಗೆ ಹೋಗ್ತದೋ ಹಾಗೆ ಈ ಕ್ಷಣದವರೆಗೂ ಹಾಗೆ ಹೋಗಿದ್ದು. ನಾವು ದೊಡ್ಡ ಆಸೆ ಏನಿಲ್ಲ, ಅದು ಬೇಕು ಇದು ಬೇಕು ಅಂತ.
ಹ್ಞೂ
ದೊಡ್ಡ ದೊಡ್ಡ ಮನೆಗೆ ಹೋಗಿದ್ದೇನೆ, ಅರಮನೆಗೆಲ್ಲ ಹೋಗಿದ್ದೀನಿ. ಎಂಥ ಅರಮನೆ ಅಲ್ಲ, ನಟ ನಟಿಯರದು. ನನಗೆ ಏನು ಅನಿಸಲಿಲ್ಲ ಇಂಥ ಒಂದು ಮನೆ ನನಗೆ ಬೇಕಾಗಿತ್ತು, ನಥಿಂಗ್.
ಹ್ಞೂ ಆ ರೀತಿ ನೋಡಿ, ನಾನು ನಾನು ಹೀಗಿಲ್ವಲ್ಲ ಅಂತ ಅನ್ಕೊಂಡಿಲ್ಲ ನೀವು.
ಇದು ಖಂಡಿತ ಇಲ್ಲ. ಯಾವುದೋ ಒಬ್ಬರೊಂದು ದೊಡ್ಡ ಕಾರು ನೋಡಿ ನನಗೆ ಅನ್ಸುತ್ತೆ, ನಂದು ಆಲ್ಟೋ, ಎಲ್ಲದು ಆಲ್ಟೋ. ಸುಮಾರು ಒಂದು ಲಕ್ಷದ ಎಪ್ಪ ಎಂಬತ್ತು ಸಾವಿರ ಆಯಿತು ಕಿಲೋಮೀಟ್ರ್ ಆ ಆಟೋ ಆಲ್ಟೋ.
ಹಾಂ ಓಕೆ.
ಮಾರುತಿಯವರು ಹೇಳ್ತಾರೆ ಕೊಡಿ ಸರ್ ನಮಗೆ ಅದು ಶೋಪೀಸ್ ಅದು, ಅಷ್ಟು ಅಷ್ಟರವರೆಗೆ ಯಾರೂ ಇಡಲ್ಲಂತೆ.
ಹಾಂ ಹಾಂ
ಐವತ್ತು ಅರವತ್ತು ಕಿಲೋಮೀಟರ್ ಆದ ಕೂಡಲೇ ಸೇಲ್ ಮಾಡಿಬಿಡ್ತಾರೆ, ಎಕ್ಸ್ಚೇಂಜ್ ಎಕ್ಸ್ಚೇಂಜಿಗೆ ಇದು ಮಾಡಿಬಿಡ್ತಾರೆ.
ಐವತ್ತರವತ್ತು ಸಾವಿರ ಎಕ್ಸ್ಚೇಂಜಿಗೆ ಹಾಕ್ಬಿಡ್ತಾರೆ. ಹೌದು.
ಇದು ಮಾಡಿಕೊಡಿ, ನಿಮ್ಗೆ ಹೊಸ ಕಾರು ಕೊಡ್ತೀನಿ ಅಂತೇಳಿ ನನ್ನ ಮಕ್ಕಳು ಮಾಡ್ತಾರೆ.
ಮಕ್ಳು ಏನು ಮಾಡ್ತಾರೆ?
ಮಗ ಅಲೋಕ್ ಸಣ್ಣ ಸಿವಿಲ್ ಇಂಜಿನಿಯರ್, ಅವನು ಮಂಗಳೂರಿನಲ್ಲಿ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇದ್ದಾನೆ, ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಈಗ ಹೋಗಿದ್ದಾನೆ, ಮಾಡ್ತಾ ಇದ್ದಾನೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ನನ್ನ ಸೊಸೆ ಅಲೋಕ್ ಅಂತ ಮಗ, ಸೊಸೆ ಅನುಷಾ, ಆಕೆ ಎಕ್ಸೆಂಚರ್ನಲ್ಲಿ ಉದ್ಯೋಗಿ ಮಾಡ್ತಾರೆ.
ಹ್ಞೂ ಹ್ಞೂ ವಾವ್, ಗ್ರೇಟ್. ಹ್ಞೂ ಹ್ಞೂ
ಇಬ್ಬರು ಆರಾಮಾಗಿದ್ದಾರೆ. ನಾನು ಏನೂ ಮಾಡದಿದ್ದರೂ ಕೂಡ ಆರಾಮಾಗಿ ಜೀವನ ಮಾಡ್ಬೋದು. ನನ್ನ ಮಿಸಸ್ ಗಾಯತ್ರಿ, ಎಲ್ಲರೂ ಹೇಳ್ತಾರಲ್ಲ, ಪ್ರತಿ ಯಶಸ್ವಿ ಗಂಡಸಿನ ಹಿಂದೆ ಒಬ್ಬ ಹೆಣ್ಣು. ನಾನು ಹಿಂದೆ ತಳ್ಳಲಿಕ್ಕೆ ರೆಡಿ ಇಲ್ಲ, ಮುಂದೆ ಇದ್ದಾರೆ ಅಂತ.
<laughs> ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ.
<laughs> ಗ್ರೇಟ್, ವೆರಿ ನೈಸ್.
ಹಾಗೆ ಅಂತ ಗಾಯತ್ರಿ ಆಕೆ.
ಓಕೆ, ಒಬ್ಬರೇ ಮಗ?
ಇಬ್ಬರು, ಒಬ್ಬ ಅಭಿಷೇಕ್ ಇದ್ದಾನೆ, ಕ್ಯಾಮ್ರಾಮನ್.
ಇಬ್ಬರು. ಅಭಿಷೇಕ್ ಕ್ಯಾಮ್ರಾಮನ್ ಅಭಿಷೇಕ್ ಕಾಸರಗೋಡು, ಭಾಳ ಪ್ರಖ್ಯಾತ ಕ್ಯಾಮ್ರಾಮನ್ ಅಭಿಷೇಕ್ ಅವರು.
ಹೌದು.
ಹೀಗಾಗಿ ಗ್ರೇಟ್.
ಹದಿನಾಲ್ಕು ವರ್ಷ ವನವಾಸದಿಂದ ಮರಳಿ.
Ganesh Kasaragod ಸರ್ ಅವರ ಲೇಖನಿಯಿಂದ ಬಂದಂಥ ಪುಸ್ತಕಗಳು ನಿಮಗೆ ಬೇಕು ಅಂತಂದರೆ ನಂಬರ್ ಹಾಕಿದ್ದೇವೆ ಡಿಸ್ಕ್ರಿಪ್ಷನಲ್ಲಿ, ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತ ಓದಿಸ್ಕೊಳ್ಳುವಂತಹ ಜೊತೆಗೆ ಆಸಕ್ತಿದಾಯಕವಾದಂತಹ ಚಿತ್ರರಂಗದ ಕಥೆಗಳು ಈ ಪುಸ್ತಕಗಳಲ್ಲಿದ್ದಾವೆ. ತುಂಬ ಸುಲಭಕ್ಕೆ ಓದಿಸ್ಕೊಳ್ಳುತ್ತೆ. ತಗೊಳ್ಳಿ, ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.